ಎಲ್ಲಾರು ಚಾ ಕುಡಿ ಬರ್ರಿ.
ಬರ್ರಿ ಬರ್ರಿ, ಎಲ್ಲಾರು ಕೂಡ ಬರ್ರಿ, ನೀವು ಬರ್ರಿ ಫ್ರೆಂಡ್ಸ್.
ಬರ್ರಿ.
ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ kaveri. ಹೊಸ ಲಾಗೊಂದಿಗೆ ನಿಮ್ಮ ಮುಂದೆ ಬಂದೇನಿ. ಏನಪ್ಪ ವಿಷಯ ಅಂದ್ರೆ, ನಾ ಶೂಟಿಂಗ್ ಬಂದೇನಿ. ಎಲ್ಲೇ ಅಂದ್ರೆ ಬಾಗಲಕೋಟೆಗೆ. ಇಲ್ಲೆಲ್ಲ ಮನೆ ಮಸ್ತ್ ಅದಾವ, ಎಲ್ಲ ಹಳೆ ಮನೆ ಅದಾವ ನೋಡ್ರಿ. ಆಂಟಿ ಅದಾರ, ಇವರು ರಂಗಭೂಮಿ ಕಲಾವಿದ್ರು ಇದ್ದಾರ. ಹಾಯ್ ಆಂಟಿ. ಅಂಕಲ್ ಇದ್ದಾರ, ಅಲ್ಲಿ ಶೂಟಿಂಗ್ ಮಾಡ್ತಿದ್ದಾರೆ. ತೋರಿಸ್ತೀನಿ ಏನು ಶೂಟಿಂಗ್ ಮಾಡ್ತಿದ್ದಾರೆ ಅಂತ ಹೇಳಿ. ಹಾಯ್ ಯಶು, ಆರಾಮದಿ?
ಹಾಯ್ ಅಕ್ಕ. ಅಕ್ಕ ನೀನು?
ನಾನು ಆರಾಮದೀನಿ. ಮೊದ್ಲ ಕರ್ಗದಿ, ಮತ್ತೊಟ್ಟು ಕರ್ಗ ಮಾಡ್ಯಾರಲ್ಲ ನಿನ್ನ.
ನೋಡಲ್ಲ, ಕರ್ಗ್ ಮಾಡಿ ಅದ್ರಾಗ ಅಳಾಕ್ ಬರ್ಲ, ಅಳು ಸೀನ್ ಕೊಟ್ಟಾರ.
ಕಂಟಿನ್ಯೂ. ಹಾಯ್,
ನನ್ನ ದೋಸ್ತ.
ಆರಾಮದೀನ್ಪ ದೋಸ್ತ? ನಾನು ಆರಾಮದೆ ನೋಡಿ.
ಇವನ ಹೆಸರು ಸಂಗು ಅಂತಕ್ಕ.
ಸಂಗು.
ಬರೀ ಕಿತ್ವಿ ಮಾಡ್ತಿರ್ತಾನ, ಬರೀ ಹುಡುಗಿಯರ್ ಲೈನ್ ಹೊಡಿತಾನ.
ಅಯ್ಯಪ್ಪ, ಈ ವಯಸ್ಸಿಗೆ?
ಮಾನ್ಯ ಹುಡುಗಿಯರ್ ಲೈನ್ ಹೊಡ್ಯಕ್ ಹೋಗ್ಯಾನ, ಬಡ್ದು ಕಳ್ಸ್ಯಾರ, ಬ್ಯಾಗ್ ಹರಿದು ಕಳ್ಸ್ಯಾರ. ಟಾಟಾ.
ಮತ್ ಸಿಗೋಣ. ಕಾಸ್ಟ್ಯೂಮ್ ಚೇಂಜ್ ಮಾಡಿ. ಫೋನ್ ಏನ್ ಮಾಡ್ತೀಯೋ, ಶೂಟ್ ಮಾಡ.
ಅಗದಿ ಕೇವಲ ಬಡವ್ರ ಮನೆ ಮಗ.
ಆ ಬಕೆಟ್ ಅಂತ
ಭಿಕಾರಿ.
ಸರಿ.
ಬಿಡ್ರಿ, ಸ್ವಲ್ಪ ಹಂಗ ಮಾರಿ ತೊಳೆದು ಬಿಡ್ತೀನಿ.
ಅಲ್ಲೇ ಕೂತೀನಿ.
ಹಾಯ್, ಕಂಟಿನ್ಯೂ ಮಾಡಿ ಶೂಟಿಂಗ್.
Okay done.
okay, ನೀವು ಬರ್ರಿ First ಬಂದು ಕುಂದ್ರಿ. ಈಗ ಅದೇ ಹಂಗಲ್ಲಿ ಇರ್ಲಿ, ನಾನು ಕ್ಲೋಸಪ್ ನಿಮ್ದು.
ಅಲ್ಲ ಸಿರ್ಸ, ಇಲ್ಲಿ ಬಂದು ಕುಂತಿಲ್ಲ ಜೋಕ್ ಮಾರ. ಊರಾಗ ಅಲ್ಲಿ ಹೆಂಡಿ ಐತದೈತಿ, ಇಲ್ಲ ಅಮ್ಮನ್ ಮನ್ಯಾಗ ಬೆಚ್ಚಗ ಬಂದ್ ಕುಂತಿ ಏನ? ಏನೋ ಮುದುಕಿ, ನಮ್ಮ ಮನ್ಯಾಗ ಅಣ್ಣಿಲ್ಲ ಅಂತ ಮಾಡಿ ಏನ ಊಟ ಮಾಡ್ಸಾಕತ್ತಿಲ್ಲ ನನ್ನ ಮಗಗ?
ಅಲ್ಲೇ ಕೂತೀನಿ.
ಹಾಯ್, ಕಂಟಿನ್ಯೂ ಮಾಡಿ ಶೂಟಿಂಗ್.
Okay done.
okay, ನೀವು ಬರ್ರಿ First ಬಂದು ಕುಂದ್ರಿ. ಈಗ ಅದೇ ಹಂಗಲ್ಲಿ ಇರ್ಲಿ, ನಾನು ಕ್ಲೋಸಪ್ ನಿಮ್ದು.
ಅಲ್ಲ ಸಿರ್ಸ, ಇಲ್ಲಿ ಬಂದ್ ಕುಂತಿ ಇಲ್ಲ, ಅಲ್ಲಿ ಊರಾಗ ಹೆಂಡಿ ಐತದೈತಿ, ಇಲ್ಲಿ ಬೆಚ್ಚ.
ಒಂದು ನಿಮಿಷ, ಒಂದು ನಿಮಿಷ, ಕಟ್ಟಿ.
ಎಲ್ಲ ಶಿರೀಷ
ಪೊಸಿಷನ್ ಯಾವ್ದು ಅವ್ರಿಗೆ?
ಇಲ್ಲ ಅಮ್ಮನಂತರ ಬಂದು.
ಸಿರ್ಸ, ಇಲ್ಲಿ ಬಂದ್ ಕುಂತಿಲ್ಲ ಅಮ್ಮನ್ ಮನ್ಯಾಗ ಬೆಚ್ಚಗ. ಹಾ, ಊರಾಗ ಅಲ್ಲಿ ಹೆಂಡಿ ಐತದೈತಿ, ಕೆಲ್ಸ ಒಟ್ಟ ಮಾಡಕ್ ಹೋಗ್ಬೇಡ. ಎಲ್ಲಿ ಬೆಚ್ಚಗ ಇರ್ತೈತಲ್ಲ ಅಲ್ಲಿ ತಿಂದ್ ಮಕ್ಕ ಬಿಡಿ. ಏನ ಅಲ್ಲ ಮುದುಕಿ, ನಿನಗರ ಗೊತ್ತಾಗೋದಿಲ್ಲ ಏನ್ ಕಳಿಸ್ಬೇಕಂತ ಹೇಳಿ ಹಂಗ ತಿನ್ನಿಸ್ಕೊಂತ ಕುಂತ್ಬಿಟ್ಟಿಲ್ಲ. ಯಾಕ್ಲ ನಮ್ಮ ಮನ್ಯಾಗ ಊಟ ಕಡಿಮೆ ಆಗೈತಿಲ್ಲ ನಿಂಗ?
ಯಾಕವ ತಾಯಿ, ಹಂಗ್ಯಾಕ್ ಬೈತಿ ನನ್ನ ಕೂಸಿಗೆ? ಇದಕ್ಕೆ ಉಪ್ಪಿಟ್ಟು ತಿಂದು ಬರ್ತಾನ ತಡಿ.
ಯವ್ವಾ, ನಾವಲ್ಲ ನಿನ್ ಕೂಸ್ತ ಹೇಳಾಕೊಲ್ಲ ನಾನು. ಏನ್ ಕಡಿಮೆ ಆಗೈತ್ಲಾ ನಿನ್ಗಲ್ಲಿ? ಹೊಟ್ಟೆ ತುಂಬ ತಿಂತೀಯಲ್ಲ, ಅದಕ್ಕೆ ಸಾಕ್ ಬಂದೈತಿ ಹಿಂಗ್ ಮೈಯಾಗ.
Cut it, cut it. ಹಾ, ನೀ ಬರ್ತೀನಿ ಬರ್ತೀನಿ ಅಂತ ಹೇಳ. ಈಗ ನಿಂದು ಕಂಟಿನ್ಯೂ ಮಾಡ.
ಇದು
ಏನ್ ಮಾಡಾಕತ್ತಿ ಯಶು?
ಏನಿಲ್ಲ ನೋಡಕ್ಕ, ಓದ್ಕೋತ ಕುಂತೀನಿ.
ಡೈಲಾಗ್ ಹೇಳ.
ಹ್ಞೂ.
ಇವು ಎರಡು ಟಗರ ಇಬ್ಬರು ಅದಾರ್ರಿ ಅವ.
ಇಲ್ಲಿ ಅದಾವ ನೋಡು.
ಯಶವಂತ ಅಂತ ಬರ್ತಾನ, ಹುಡುಗ ಅಂತ ಬರ್ತಾನ.
ಕಾಣಾಗ್ತೈತಲ್ರಿ?
ಕಾಣತೈತ್ರಿ.
ಕಾಣ್ಲಿಲ್ಲ ಅಂದ್ರೆ ಇವ ಹೇಳ್ತಾನ, ಪೂರ್ತಿ ವಿಡಿಯೋ ನೋಡ್ರಿ, ಗೊತ್ತಾಕೈತಿ.
ಫುಲ್ ವಿಡಿಯೋ ನೋಡ್ರಿ.
ಇಲ್ಲಿ ನೋಡ್ರಿ, ಕೈ ಹಿಡ್ಕೊಂಡು ಹೊಂಟೆ ಹುದ್ಲ ನೋಡ್ರಿ, ರಜ್ಜಿ ನೋಡ್ರಿ.
ನೋಡ್ರಿ ಎಷ್ಟು ಉದಲ ಐತ್ರಿ.
ಫುಲ್ ಮಳೆ ಆಗೈತನ ಇಲ್ಲಿ?
ಹಾ, ಫುಲ್ ಆಗೈತೆ.
ಕಿಚಿ ಕಿಚಿ ರಚಿ ರಚಿ. ನಮ್ಮ ಯಶು ನನ್ನ ಮಗ ಆಗ್ಯಾನ್ರಿ ಪಾಪ.
ಹ್ಞೂನ್ರಿ, ನುಗ್ಗ ಬಡಿ ಆತಾಳ್ರಿ. ಜಿಟಿ ಜಿಟಿ ಮಳಿ ಪಿಚಿ ಪಿಚಿ ರಾಡಿ.
ಕಪ್ಪಳ ಕಪ್ಪಳಕ್ಕ ಬಿಸಿ ಬಿಸಿ ಹೊಡ್ತಾ.
ಹ್ಞೂ, ಭಾರಿ ಬಿಡ್ದಾರ್ರಿ.
ಕಾಳ.
ಮಾಡೋಣ ಮಸ್ತ್ ಶೂಟಿಂಗ್.
ಹ್ಞೂ.
ಬಾಯ್ ಬಾಯ್.
ಚಂದ್ರಾಮ.
ಏನು ಮಾಡಾಕತ್ತೀಯೋ ಇಲ್ಲಿ ಬಂದು?
ಸುಮ್ ಬಂದಿದ್ಯಾಕ.
ನಾ ಇದ್ರ ಮೇವ್ ಹೋಗಿ ತೋರ್ಸ.
ಊಟ ಮಾಡಿದಿ, ನಾಷ್ಟ ಮಾಡಿದಿ?
ಆ ಚುಮರ್ ತೀರ್ಸ್ನಾಗ.
ಸರ್, ಕಸ ಹೊಡಿತಿರ್ತೀನಿ.
ಹಾ, ರೈಟ್.
ಕಸ ಬರ್ಗಿದೈತಿ. Hi friends.
ಕಸ ಹೊಡೀರಿ ಫ್ರೆಂಡ್ಸ್.
Okay friends.
ಹೋಗಿ ಜನರೇ.
ಅಲ್ಲ ಜನ್ರಿ.
ರೆಡಿ ಏನಾಗೈತೆ ನೋಡ್ರಿ ಇಲ್ಲಿ.
ಹಾ, ಹೋಗ್ತೀನಿ ಹೋಗ್ತೀನಿ, ಕಸ ಹೊಡ್ಬೋದೈತ್ರಿ. ಆಗ ಆಗ.
ಹೌದಾ?
ಹ್ಞೂ.
ಹಾಂ, ಚಂದಾಗ ಹೊಡೀರಿ.
ಹ್ಞೂ ರೀ.
ಹಾಂ.
ಮನ್ಯಾನ ಕಸ ಹೊಡಿ ನೋಡ್ರಿ, ಇಲ್ಲಿ ನೋಡಿ ಹಾಕ್ತೀನಿ.
ಹ್ಞೂ ರೀ, ಮತ್ತೆ ಮಾಡ್ಬೇಕ್ರಿ.
ನನ್ನ ತಮ್ಮ ಹೆಂಗ್ ನಕ್ಕೋತ ಕುಂತಾನ ನೋಡ್ರಿ ಇವ. ಬಿಡ್ರಿ ಇವ.
ಹಾಯ್, ಅವ್ ನನ್ನ ಸ್ವಂತ ಮಗ ಅದಾನ.
ಅಂದ್ರ ನಾನು ಮುಸ್ಡಿ ಮಗ.
ಏನ?
ದಂಡುಪಾಳ್ಯನ ಅಧ್ಯಕ್ಷರೇ, ಯಪ್ಪ, ಏನೇನು?
ಯಾರು ಎದ್ರಾಗ ನೋಡಿದ್ದೆ ಅದು ವಿಡಿಯೋ?
ಏನೇನು? ಯೂಟ್ಯೂಬ್ನಾಗ.
ಹ್ಞೂ, ಚಲೋ ಆಗೈತಿ.
ಮಸ್ತ್ ಆಗೈತಿ.
ಅದ್ರಾಗೇನು ಮೇಕಿಂಗ್ ಮಾಡಿಲ್ಲ ಅಲ್ಲಪ್ಪ. ಇವನು ಫುಲ್ ಬ್ಯುಸಿ ಅದಾನ. ಯಾಕೆ ಹೇಳ್ರಿ? ರೀಲ್ಸ್ ಅಪ್ಲೋಡ್ ಮಾಡಾಕತ್ತೇನ.
ಹ್ಞೂ ರೀ.
ಶೂಟಿಂಗ್ ಎಲ್ಲಾರು ರೆಡಿ ಆದ್ರೆ ಇವ ರೀಲ್ಸ್ ಅಪ್ಲೋಡ್ ಮಾಡಾಕತ್ತೇನ.
ಇದು ಬನಿಯನ್ ಮ್ಯಾಗ ಇರ್ಲ ಏನು? ಸರಿ ಐತೆ.
ಇದು ಬನೇನ್ ಹ್ಮ್.
ನೋಡ್ರಿ ನಮ್ಮ ಗೆಟಪ್.
ಹೊಡಸ ದೇಖ ದೇಖ.
ಮಗನ, ಓಯ್ ಮಗನ, ರೀ ರೀ, ಇಲ್ಲಿ ಕೇಳ್ರಿ ಇಲ್ಲೇ. ಅವರು ದಿನ ಜಗಳ ಮಾಡಾಕತ್ತಾರ. ಅವ್ರೇ ರೀ, ನಮ್ಮ ಮಕ್ಳ ಇಬ್ರು ದಿನ ಜಗಳ ಮಾಡ್ತಾರ. ಅದಕ್ಕೆ ಒಂದ್ ಏನಾರ ಇದನ್ ಮಾಡೋಣೇನ್ರಿ ಅಂದ್ರಿ.
Cut cut cut.
ಇವ್ರ ಕೇಳಿ.
ಅಲ್ಲ, ರೀ ರೀ ಅನ್ಕೂಲೆ ಹಾ ಏನಂತ ಹೇಳ ಅಂತ ಅನ್ಲಿಲ್ಲ ನೀವು.
ಇವ್ರು ಏನಂತ?
ಅವಂಗ ಸಿರ್ಸಲನ್ನ ಹಾಸ್ಟೆಲ್ ಇಡುನಂತಿಯಲ್ಲ, ಹಾಸ್ಟೆಲ್ ಇಡುನಂತ.
ಹಾ,
ನಿನ್ನ ನೀ ಅಂತೂ ಯಾರಿಗೆ ಕೆಟ್ಟದ್ ಬಯಸಾಕಿಲ್ಲ. ಆಯ್ತು, ನೀ ಅಂದಂಗರ ಅವನ ಹಾಸ್ಟೆಲ್ ಇಡುಂತು. ಹಾಂ ಹಾಂ, ಹಂಗ ನೀ ಕೇಳ ಅವ್ನು.
ಮಾತಾಡೋಣ ನೋಡ್ರಿ ಹಂಗ.
ಹಾಂ.
ಒಂದು ಇದು ರೋಡ್ ಐತಿ ಗೊತ್ತೇನ್ರಿ
ಯಾರಿಗೆ ಫೋನ್ ಹಚ್ಚಿ?
ನಮ್ಮ ಅಮ್ಮ.
ಹುಡುಗರ್ದು?
ಯಾಕೆ?
ಆಶ್ರಮ ಐತಿ ನೋಡ್ರಿ ಅಲ್ಲಿ.
ಅವ್ ಬರ್ತಾನ.
ಹೌದೇ? ನಾ ಎಲ್ಲ ನಿಮ್ಮ ಹುಡುಗಿಗೆ ಹಚ್ಚಿ ಏನ್ ಮಾಡಿದ್ದೆ?
ಅನಾಥಾಶ್ರಮ ಐತಿ ನೋಡ್ರಿ ಅಲ್ಲಿ.
ಹುಡುಗಿನೇ ಇಲ್ಲ.
ಇಲ್ಲ ಫ್ರೆಂಡ್ಸ್, ಹುಡುಗಿ ಇದ್ರೆ ಒಂದು ಸೆಟ್ ಮಾಡ್ಕೊಡ್ರಿ ಅವ್ನಿಗೆ.
ಅಲ್ಲಿ ಒಳಗೆ ಬರ್ರಿ, ಒಳಗೆ. ಅತನಿ ಕಲ್ಯಾಣ ಮಂಟಪ ನೋಡ್ರಲ್ಲ,
ಮಗಳು ಕೊಡಾತಿ.
ಅದ್ರ ಬಾಜು ಇನ್ನೊಂದ್ ಐತ್ ನೋಡ್ರಿ ರೋಡ್ ಒಳಗ್,
ಮಕ್ಕಳ ಕೊಡ್ಬೇಕಿಲ್ಲ ಮಗ.
ಹಾ, ಕೊಡ್ತೀನಿ ತಗೋ.
ಅಲ್ಲಿ ಒಳಗ್ ಬರ್ರಿ.
ನನ್ನ ಮಗಳು ಕೊಡ್ಬೇಕಂತ ಇವನಿಗೆ.
ಮಗಳು ಕೊಡ್ಬೇಕಾ?
ಹಾ,
ಮತ್ ನನಗಂತ ಏನ್ ಹೇಳಿದ್ದಿ? ಮನೆ ಕೊಡ್ತೀನಂತ ನನಗೆ ಹೇಳಿ.
ಇಬ್ರಿಗೂ ಒಂದೊಂದು ಕೊಡ್ತೀನಿ ತಗೋರಿ. ನನ್ನ ಮಗಳು ಮಾಡ್ಕೊಂತಿ? ಆಕಿ ನೀ ಕರಗದಿ ಒಲ್ಲೆ ಅಂದ್ರೆ?
ನನ್ ಬಣ್ಣದ ಬಗ್ಗೆ ನೀ ಹೆಸರು ಹಾಕೋಬೇಡ.
ಆಕೆ ಅಂದ್ರೆ ನಾ ಇಡಂಗಿಲ್ಲ ಬಿಡು, ಹೋಗ್ಲಿ.
ದೇವ್ರ ಕೊಟ್ಟ ಕಲರ್ ಇದೆ.
ನಾ ಏನಂತ, ನೀ ನಮ್ಮ ತಮ್ಮ ಮಾಡ್ಕೊ ಅಂತೇನಿ, ಆಕೆ ಕೇಳ್ಬೇಕಲ್ಲ.
ನೀ ಹೇಳ್ತಿ.
ಏನಂದೆ?
ಮಾಡ್ಕೋಬೇಡ ಕರಗದನ ಅಂತೇಳಿ.
ಇಲ್ಪ, ನೀ ಆಕಿನ ಪಟಾಯಿಸ್ಕೊಂಡ್ ಮದ್ವೆ
ನೋಡು, ನಿನ್ನ ಯಾರು ಲಗ್ನ ಹಾಕರಂತ ಬೆಕ್ಕಿನ ಕಣ್ಣು ಹಾಕಿನ.
ನೋಡಂತೆ ನನ್ನ ಹುಡುಗ ಹೆಂಗಿರ್ತಾನ ಅಂತೇಳಿ.
ನೋಡು ನನ್ ತಗ.
ಟಾಪ್ ಆಗಿರ್ತಾನೆ,
ಟಾಪ್ ಆಗಿರ್ತಾನೆ, ಮಾಯತ್ತಾನೆ ಟಾಪ್.
ಟಾಪ್ ಆಗಿರ್ತಾನ ಅಂತ ಗೊತ್ತು. ಗೊತ್ತಿಲ್ರಿ ಫ್ರೆಂಡ್ಸ್, ಹಂಗ ಮಾತು.
ಆರ್ಮಿ ಅವನ್ ಆಗ್ತೇವ, ಡಾಕ್ಟರ್ ಅವನ್ ಆಗ್ತೇವ.
ಇಲ್ಲಿ ಯಾರು ಬರ್ದಿರ್ತಾರಲ್ಲ ಅವ್ರನ್ನ ಹಾಕ್ತೀನಿ.
ಸುಮ್ ಮುನ್ಸಿಪೇಟೆ ಆಗ ಅಂದ್ರೆ ಮನಿ ಕಸ ಗಿಸ ಮಾಡ್ತಾನೆ 24 ತಾಸು.
ಬ್ಯಾಡ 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 ಬೇಡ, ಅವ ಯಾವ ಚಂದನ ಇರ್ಲಿ, ನಾನೇ ಎಲ್ಲ ಮಾಡಾಕ್ತೀನಿ. ಚಲೋ ಹುಡುಗ ಇದ್ರೆ ಸಾಕು. ಮತ್ತೆ ಏನಪ್ಪ, ನಿಮ್ಮ ಊರಿಗೆ ಕರ್ಕೊಂಬಂದು ಚಾನ ಕುಡ್ಸಾಕೊಲ್ರಲ್ಲಪ್ಪ.
ಏ ಕೊಡಿಸ್ತತಿ.
ಚಾ ಕುಡಿದ ಮೇಲೆ ಶೂಟಿಂಗ್ ನೋಡಪ್ಪ. ಮತ್ತೆ
ಮತ್ತೇನಿಲ್ಲ, ಅವನ ತೋರ್ಸು.
ತೋರ್ಸೇನೋಪ್ಪ ಅವನ ಬೇ. ಹಾಯ್. ಮತ್ತೆ ಅವ ಅವ್ನ ಹುಡುಗಿ ಫೋನ್ ಹಚ್ಚಕತ್ತಾನಾಗಲ್ಲಿದ್ದಾನೆ.
ಓ ಹೌದಲ್ಲ, ಅದೊಂದು ಬಿಜಿನಿ.
ಏನ?
ಅವ್ ಬಿಜಿ ಅವನು ಹುಡುಗಿ
ನನಗೆ ಅದೊಂದು ಬಜ್ಜಿನಿ ಅನ್ನಂಗೆ ಕೇಳಿಸ್ತೆ.
ಬಿಜಿ.
ಹಲೋ ಫ್ರೆಂಡ್ಸ್, ನಾವು ಚಾ ಕುಡಿಯಕ್ಕೆ ಹೊಂಟೇವಿ. ನನ್ನ ಈ ಆಕಾರ ನೋಡಿದ್ರೆ ಯಾವ್ದೋ ಮುನ್ಸಿಪಾಲ್ಟಿ ಕಸ ಹೊಡಕಿ ಬಂದಾಳೇನ ಅಂತಾರೆ ನೋಡ್ರಿ.
ಯಾರ್ರಿ
ಹೌದಾ?
ಯಾರ್ರಿ
ಇಲ್ಲಲ್ಲ? ಇಲ್ಲ.
ಸರ್? ನಾ ಶೂಟಿಂಗ್ದಾಗ ಅದೀನಿ ಸರ್, 5 ನಿಮಿಷ ಹಚ್ತೀನಿ.
ಬ್ಯುಸಿ ಅದ ನೋಡ್ರಿ ನಮ್ಮ ಹುಡುಗ.
ಹಾ, ಫುಲ್ ಬಿಜಿ ಅದೀನಿ ಸರ್. ಬಂದು ನೋಡಿ ಸರ್, ತೋರಿಸಿಲ್ಲ.
ಫೋನ್ ಮೇಲ್ ಫೋನ್, ಫೋನ್ ಮೇಲ್ ಫೋನ್. Hi sir.
ಇವ್ರ ನೋಡ್ರಿ ನಮ್ಮ ಡೈರೆಕ್ಟರ್, ಪ್ರೊಡ್ಯೂಸರ್ ಇವರೇ ರೀ ನಮ್ಮ ಗುರುಗಳು.
ಎಲ್ಲಾರು ಇವ್ರೇ ರೀ. ಸರಿ, ನೀವು ದೊಡ್ಡ ಸರ್ ಅದಿರಲ್ರಿ?
ಏ ಏನ್ ಮಾತಾಡ್ತೀರಿ ನೀವು?
ಅಯ್ಯೋ, ನಿಮ್ಮಷ್ಟು ಫೋನ್ PMಗೂ ಬರಂಗಿಲ್ರಿಪ್ಪ.
ಅಯ್ಯಯ್ಯೋ, ನಮ್ಕಿ ದೊಡ್ಡ ಸರ್ ಅಲ್ಲದಾರ ನೋಡ್ರಿ.
ನಾನು ನೋಡೇ ನೋಡಾಕತ್ತೀನಿ. ಅವ್ರಿಗೆ ಕಡಿಮೆ ಬಿಡಪ್ಪ, ನಿನ್ನಷ್ಟು ಫೋನ್ ಅಂತ ಬಂದು ಬರೀ ಶೂಟಿಂಗ್, ಬರೀ ಶೂಟಿಂಗ್, ಎಲ್ಲ ಬುಕ್ಕಿಂಗ್ ಡೇಟ್ಸ್.
ನಮ್ಗೆ ಶೂಟಿಂಗ್ ಅಂತ ಬರ್ತಾವಲ್ರಿ, ಅವ್ನ್ ಹುಡುಗಿ ಹುಡುಗಿ ಅಂತ ಬರ್ತಾವ್ರಿ.
<laughs> ನಾನು ನೋಡಿದ್ರ
ಆ ಬಂದ ನೋಡ್ರಿ ಹುಡುಗಿ ಬಾಯ್ಸ್.
ಮುನ್ಸಿಪಾಲ್ಟಿ ಕಸ ಹೊಡಕಿ ಕಂಡಂಗೆ ಕಾಣಕತ್ತೀನಿ ನಾನು, ಹೌದಿಲ್ಲ?
ಏ ಇಲ್ರಿ, ಚಂದ ಕಾಣತ್ತಿ. ಇವಾಗ ನೋಡ್ರಿ ಹುಡುಗಿಯರ್ ಫೋನ್ ಹಚ್ಚು.
Thank you. ಎಷ್ಟು ಹುಡುಗಿಯರ್ ಫೋನ್ ಇವಂದು ನೋಡ್ರಿ, ಛೋಟ ಛೋಟ ಅದಾರ. ಇವ್ರಿಗೆ ಫೋನಾರ ಎಷ್ಟು ಬರ್ತಿದೇವಂತಿನ್ನ. ಬರೇ ಬಿಸಿ, ಬರೇ ಬಿಸಿ, ಇವನು ಬಿಸಿ, ಬರೇ ಬಿಸಿ. ಅಯ್ಯಪ್ಪ, ಎಷ್ಟು ಫೋನ್ ಬರ್ತಾವ ಇಟ್ಟಿಟ್ಟು ಅದಿರಿ ನೀವು.
ಯಾಕ ನಾವು ಮನುಷ್ಯರಲ್ಲ, ನಿಮ್ಮ ಹೊಟ್ಟೆ ಫೋನ್ ಬರ್ಬೇಕಣ?
ಅಯ್ಯೋ ಇಲ್ಲಪ್ಪ, ನಿನಗೂ ಬರಲಿ, ಇರ್ಲಿಪ್ಪ.
ಹಾ ನೋಡಲ್ಲ,
ಎಲ್ಲಿ ಕರ್ಕೊಂಬಂದ ಚಾ ಕುಡಿಯೋಣ?
ಚಹಾ ಕುಡಿಯಾಕ ಬಂದೀವಿ. ದೊಡ್ಡವ್ರಿಗೆ ಆ ಬಾರ ಆದ್ರ ನಮಗೆ ಈ ಬಾರು.
ಏ ನಮ್ಮ
ತಗೊಂಬ.
ನೀನು ಮಿಷನ್ ಹಿಡ್ಸುವಂಥದ್ದು ಅವ ನೋಡು ಮೊಣಕಾಲು ಬಂತು.
ಹಾ. ಚಿಸ್ಕೋರ ಚಾ.
ಬರ್ರಿ ಎಲ್ಲಾರು ಚಾ, ಎಲ್ಲಾರು ಚಾ ಕುಡಿ ಬರ್ರಿ.
ಬರ್ರಿ ಬರ್ರಿ, ಎಲ್ಲಾರು ಕೂಡ ಬರ್ರಿ, ನೀವೇ ಬರ್ರಿ ಫ್ರೆಂಡ್ಸ್.
ಬರ್ರಿ. ಅಕ್ಕ ಸಾಕ್ ಬಿಡು, ಎಷ್ಟು ತೊಂತಿ?
ಚಾ ಕುಡಿದ್ರ ಮೈಂಡ್ ಫ್ರೆಶ್ ಆಕೈತೆ ಅದಕ್ಕೆ.
ಹಾ, ಫ್ರೆಶ್ ಆಗತ್ ಬಿಡು. ಈಗ ನಾಲ್ಕನೇದಿದು.
ಎರಡನೇದು.
ಹ್ಞೂ, ಬಿಡೋ ಬಿಡು. ಏ ಬಿಡ್ರಿ, ನಿಮ್ಗೆ ಗೊತ್ತು.
ಮೊದ್ಲ ಉತ್ತರ ಕರ್ನಾಟಕದ ಮಂದಿ ಅದ ನಾವು, ಚಾ ಅಂದ್ರೆ ಭಾಳ ಇಷ್ಟ.
ಹಾ, ಆಗ ನೋಡಕ ಕಪ್ಪು ಸತ್ಯಕ್ಕೆ ತಿನ್ನತ್ತಿಲ್ಲ ಅದನ್ನು.
ಕ್ಯಾಮ್ರಾ ಆಫ್ ಮಾಡು, ಚಾ ಅಲ್ಲಿ ನೋಡೋರಿಗೆ ಗೊತ್ತಾಗಂಗಿಲ್ಲ.